ನಮಸ್ಕಾರ. ಎರಡ್ ಸಾವಿರದ ಹದಿನೇಳರಲ್ಲಿ ದಲಿತ ಯುವಕನನ್ನ ಬರ್ಬರವಾಗಿ ಕೊಲೆ ಮಾಡಿದ ಹದಿನೇಳು ಮಂದಿ ಬಲಾಢ್ಯ ಜಾತಿಯ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ವಿಶೇಷ ಸೆಷನ್ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ತೆಲಂಗಾಣದ ಭೋಂಗೀರ್ ಜಿಲ್ಲೆಯ ಅಜಿಂಪೇಟೆಯಲ್ಲಿ ದಲಿತ ಯುವಕ ಭಟ್ಟಲಿಂಗಯ್ಯ ಎಂಬುವರನ್ನ ಹದಿನೇಳು ಮಂದಿ ಬಲಾಢ್ಯ ಜಾತಿಯವರು ಕೊಲೆ ಮಾಡಿದ್ರು. ಘಟನೆ ಸಂಬಂಧ ಹದಿನೇಳು ಮಂದಿ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ರಾಚಕೊಂಡ ಪೊಲೀಸರ ಪ್ರಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ದಲಿತ ಯುವಕ ಲಿಂಗಯ್ಯ ಹಿಂದುಳಿದ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೊಬ್ಬನ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿದ್ರು. ಮೂರು ತಿಂಗಳು ಜೈಲಿನಲ್ಲಿದ್ದು ಹೊರಬಂದಿದ್ರು. ಅವರ ವಿರುದ್ಧ ಇನ್ನೂ ಕೂಡ ಪ್ರಕರಣ ಸಾಬೀತಾಗಿರಲಿಲ್ಲ. ಆದಾಗ್ಯೂ ಕೂಡ ಲಿಂಗಯ್ಯನೇ ಅಪರಾಧಿ ಅಂತ ನಿರ್ಧಾರ ಮಾಡಿದ ಮೃತ ಸಂಬಂಧಿಕರು ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಹೊಂಚನ್ನ ಹಾಕಿದ್ರು. ದಸರಾ ಆಚರಣೆಯ ಸಮಯದಲ್ಲಿ ಹದಿನೇಳು ಮಂದಿ ಬಲಾಢ್ಯ ಜಾತಿಯವರು ಸೇರಿ ಲಿಂಗಯ್ಯನನ್ನ ಕೊಲೆ ಮಾಡಿದ್ರು. ಏಳು ವರ್ಷಗಳ ಕಾಲ ಸುದೀರ್ಘ ವಿಚಾರಣೆಯನ್ನ ನಡೆಸಿರೋ ವಿಶೇಷ ಸೆಷನ್ಸ್ ನ್ಯಾಯಾಲಯ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.